Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಪ್ರಪಂಚದ ಶ್ರೀಮಂತ ಭಿಕ್ಷುಕನ ಹೆಸರೇನು? Option A Gopal, option B Arun, option C Ashok, option D Bharat Jain. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭರತ್ ಜೈನ್. ನಿಮ್ಮ ಎರಡನೆಯ ಪ್ರಶ್ನೆ, ಅಳುವಾಗ ಕಣ್ಣಿನಿಂದ ಏನು ಹೊರಹೋಗುತ್ತದೆ? ಆಪ್ಷನ್ ಎ ಪೊರೆ, option B plastic, option C ಧೂಳು, ಆಪ್ಷನ್ ಡಿ ರಕ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಧೂಳು. ನಿಮ್ಮ ಮೂರನೆಯ ಪ್ರಶ್ನೆ, ಲಿಪ್ಸ್ಟಿಕ್ ಅನ್ನು ತಯಾರಿಸಲು ಯಾವುದನ್ನು ಬಳಸುತ್ತಾರೆ? ಆಪ್ಷನ್ ಎ ಕುಂಕುಮ, ಆಪ್ಷನ್ ಬಿ ಹುಳು, option C powder, option D soap. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹುಳುವನ್ನು ಲಿಪ್ಸ್ಟಿಕ್ ತಯಾರಿಸಲು ಬಳಸುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮೇಯರ್ಗಳು ಮೊಸಳೆಯನ್ನು ಮದುವೆಯಾಗುವ ಪದ್ಧತಿ ಇದೆ? Option A Nepal, option B Mexico, option C Bharat, option D Sri Lanka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಕ್ಸಿಕೋದಲ್ಲಿ ಮೇಯರ್ಗಳು ಮೊಸಳೆಯನ್ನು ಮದುವೆಯಾಗುವ ಪದ್ಧತಿ ಇದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಮರದ ಮೇಲೆ ಪಕ್ಷಿಗಳು ಕುಳಿತುಕೊಳ್ಳುವುದಿಲ್ಲ? ಆಪ್ಷನ್ ಎ ತೆಂಗಿನ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ಹುಣಸೆ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹುಣಸೆ ಮರದ ಮೇಲೆ ಪಕ್ಷಿಗಳು ಕುಳಿತುಕೊಳ್ಳುವುದಿಲ್ಲ. ನಿಮ್ಮ ಆರನೆಯ ಪ್ರಶ್ನೆ, ದೇವರ ಕೋಣೆಯಲ್ಲಿ ಯಾವುದನ್ನು ಇಡಬಾರದು? ಆಪ್ಷನ್ ಎ ಶಾರದೆಯ ಚಿತ್ರ, ಆಪ್ಷನ್ ಬಿ ಶಿವನ ಚಿತ್ರ, ಆಪ್ಷನ್ ಸಿ ಕೃಷ್ಣನ ಚಿತ್ರ, ಆಪ್ಷನ್ ಡಿ ಕಾಳಿಯ ಚಿತ್ರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಿಯ ಚಿತ್ರವನ್ನು ದೇವರ ಕೋಣೆಯಲ್ಲಿ ಇಡಲೇಬಾರದು. ನಿಮ್ಮ ಏಳನೆಯ ಪ್ರಶ್ನೆ, ಕನಸಿನಲ್ಲಿ ಯಾರಾದರೂ ಸತ್ತಂತೆ ಕಂಡರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಅನಾರೋಗ್ಯ, ಆಪ್ಷನ್ ಸಿ ಅಶುಭ ಘಟನೆ, ಆಪ್ಷನ್ ಡಿ ಶುಭ ಘಟನೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಭ ಘಟನೆ ನಡೆಯುತ್ತದೆ ಎಂದರ್ಥ. ನಿಮ್ಮ ಎಂಟನೆಯ ಪ್ರಶ್ನೆ, ಮನೆಗೆ ಯಾವ ವಸ್ತುವನ್ನು ತಂದರೆ ಅದೃಷ್ಟ? ಆಪ್ಷನ್ ಎ ಸಕ್ಕರೆಯನ್ನು, ಆಪ್ಷನ್ ಬಿ ಬೆಲ್ಲವನ್ನು, ಆಪ್ಷನ್ ಸಿ ಬಾಳೆಹಣ್ಣನ್ನು, ಆಪ್ಷನ್ ಡಿ ತೆಂಗಿನಕಾಯಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿಯನ್ನು ಮನೆಗೆ ತಂದರೆ ಅದೃಷ್ಟ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಉಪವಾಸ ಮಾಡುವುದರಿಂದ ನಮ್ಮ ದೇಹದಿಂದ ಏನು ಹೊರಹೋಗುತ್ತದೆ? ಆಪ್ಷನ್ ಎ ನೀರಿನ ಅಂಶ, ಆಪ್ಷನ್ ಬಿ ರಕ್ತದ ಅಂಶ, ಆಪ್ಷನ್ ಸಿ ವಿಷಾಂಶ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಿಷಾಂಶವು ದೇಹದಿಂದ ಹೊರಹೋಗುತ್ತದೆ. ನಿಮ್ಮ 10ನೆಯ ಪ್ರಶ್ನೆ, ಎ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳಿಗೆ ಯಾವ ದೇವರ ಆಶೀರ್ವಾದವಿರುತ್ತದೆ? Option A Varuna, option B Indra, option C Surya, option D Chandra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯದೇವರ ಆಶೀರ್ವಾದವಿರುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಮನೆಯಲ್ಲಿ ಸ್ಟೀಲ್ ದೀಪವನ್ನು ಹಚ್ಚುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಧನ ನಷ್ಟವಾಗುತ್ತದೆ, ಆಪ್ಷನ್ ಬಿ ಜಗಳ ಉಂಟಾಗುತ್ತದೆ, ಆಪ್ಷನ್ ಸಿ ಧನ ಲಾಭವಾಗುತ್ತದೆ, ಆಪ್ಷನ್ ಡಿ ರಾಜಯೋಗ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧನ ನಷ್ಟವಾಗುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಪಾತ್ರೆಯಲ್ಲಿರುವ ಅನ್ನವನ್ನು ಪೂರ್ಣವಾಗಿ ಖಾಲಿ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಆರೋಗ್ಯ ಹೆಚ್ಚಾಗುತ್ತದೆ, ಆಪ್ಷನ್ ಬಿ ಆಯಸ್ಸು ವೃದ್ಧಿಯಾಗುತ್ತದೆ, ಆಪ್ಷನ್ ಸಿ ಬಡತನ ಬರುತ್ತದೆ, ಆಪ್ಷನ್ ಡಿ ಸೋಮಾರಿತನ ಉಂಟಾಗುತ್ತದೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಡತನ ಬರುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಯಾವುದನ್ನು ದಾನ ಮಾಡಿದರೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ? ಆಪ್ಷನ್ ಎ ತೆಂಗಿನಕಾಯಿ, ಆಪ್ಷನ್ ಬಿ ನೆಲ್ಲಿಕಾಯಿ, ಆಪ್ಷನ್ ಸಿ ಬಟ್ಟೆ, ಆಪ್ಷನ್ ಡಿ ಹಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೆಲ್ಲಿಕಾಯಿಯನ್ನು ದಾನ ಮಾಡಿದರೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ನಿಮ್ಮ 14ನೆಯ ಪ್ರಶ್ನೆ, ಪರ್ಸಿನಲ್ಲಿ ನೋಟನ್ನು ಮಡಚಿ ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಧನ ಲಾಭವಾಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಆಯುಸ್ಸು ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ರಾಜಯೋಗ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಹುಟ್ಟಿದ ದಿನದಂದು ಕೂದಲನ್ನು ಕತ್ತರಿಸಿದರೆ ಏನಾಗುತ್ತದೆ? ಆಪ್ಷನ್ ಎ ಆರೋಗ್ಯ ವೃದ್ಧಿಯಾಗುತ್ತದೆ, ಆಪ್ಷನ್ ಬಿ ವಿದ್ಯೆ ವೃದ್ಧಿಯಾಗುತ್ತದೆ, ಆಪ್ಷನ್ ಸಿ ಶುಭ ಫಲ ಸಿಗುತ್ತದೆ, ಆಪ್ಷನ್ ಡಿ ಸಂತಾನ ವೃದ್ಧಿಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶುಭ ಫಲ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.